ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ಎಚ್.ಡಿ. ದೇವೇಗೌಡ ಅವರಿಗೆ ಶ್ರೀ ಗಂಗಾ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿ ಪ್ರದಾನ ಸಮಾರಂಭ. ಅವರ ಬದುಕು ಮತ್ತು ಸಾಧನೆ ಪುಸ್ತಕದ ಜನಾರ್ಪಣೆ ಮತ್ತು 93 ವಿವಿಧ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿನಾಂಕ 22 ಜೂನ್ 2025 ಭಾನುವಾರ, ಸಮಯ 2 ಗಂಟೆಗೆ. ಸ್ಥಳ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ, ಸುಮನಹಳ್ಳಿ ಜಂಕ್ಷನ್ ಹತ್ತಿರ.
ಸಿಎಂ siddaramaiahಗೆ ಆಪ್ತರು, ಸಪ್ತ ಆಪ್ತರು ಸಂಕಷ್ಟವನ್ನ ತಂದಿಡ್ತಾ ಇದ್ದಾರೆ. ಹೈಕಮಾಂಡ್ ಮುಂದೆ ವೀಕ್ ಆಗ್ತಾ ಇದ್ದಾರೆ siddaramaiah. ಕಾರಣ ಯಾರು? ಕಾರಣ ಏನು? CM siddaramaiah weak ಆಗೋಕೆ ಯಾರ್ ಕಾರಣ? ಹಾಗಾದ್ರೆ ಹೈಕಮಾಂಡ್ ಮುಂದೆ siddaramaiah ಈ ಪ್ರಮಾಣದಲ್ಲಿ ವೀಕ್ ಆಗೋಕೆ ಅವರ ಸುತ್ತಮುತ್ತ ಇರೋರೇ ಕಾರಣನಾ? 2 ವರ್ಷ ಪೂರೈಸಿದೆ ಕಾಂಗ್ರೆಸ್ ಸರ್ಕಾರ. ಬಹಳ ಅದ್ಭುತವಾಗಿ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮಾಡ್ಕೊಳ್ತು ಕಾಂಗ್ರೆಸ್ ಸರ್ಕಾರ. ಬಟ್ ಬಹಳ ಸಿಹಿ ಸುದ್ದಿಗಳಿಗಿಂತ ಅಥವಾ ಅಭಿವೃದ್ಧಿಗಿಂತ ಬರೀ ಎಡವಟ್ಟನ್ನೇ ಮಾಡ್ಕೊಳ್ತಾ ಇದ್ದಾರೆ. ಸಿಎಂ siddaramaiahಗೆ ಸಂಕಷ್ಟ ತಂದ ಸಪ್ತ ಆಪ್ತರು ಯಾರು? ಆ 7 ಜನ. ಹೈಕಮಾಂಡ್ ಮುಂದೆ siddaramaiah ವೀಕ್ ಆಗ್ತಾ ಇದ್ದಾರೆ, ಟಗರು ವೀಕ್ ಆಗ್ತಾ ಇದೆ. CM siddaramaiah weak ಆಗೋಕೆ ಹಾಗಾದ್ರೆ ಯಾರು ಕಾರಣ? ಸಹವಾಸ ದೋಷ ಅಂತಾರಲ್ಲ, ಸುತ್ತಮುತ್ತ ಇರುವಂತವ್ರು ಚೆನ್ನಾಗಿದ್ರೆ ಎಲ್ಲವೂ ಸರಿಯಾಗಿ ಹೋಗುತ್ತೆ. ಬಟ್ siddaramaiah ಅವ್ರನ್ನ ಬರೀ ಎಡವಟ್ಟು ಮಾಡಿಸ್ತಾ ಇರೋದು ಯಾರು? siddaramaiah ಅವರ ಸರ್ಕಾರದಲ್ಲಿ siddaramaiah ಅವರ ಹಾದಿ ತಪ್ಪಿಸ್ತಾ ಇರೋದು ಯಾರು? ಹಾಗಾದ್ರೆ 2 ವರ್ಷಗಳಿಂದ siddaramaiah ಅವರ ಸುತ್ತಲೂ ಇದ್ದಂಥವ್ರು ಮಾಡಿದಂತಹ ಎಡವಟ್ಟುಗಳೇನು? ಟಗರು ಜೊತೆ ಇದ್ದೇ ವೀಕ್ ಮಾಡಿದ್ರ ಆ ಅಷ್ಟ ರಾಜಕಾರಣಿಗಳು ಅನ್ನೋ ಪ್ರಶ್ನೆ ಇದೆ. 2013ರಲ್ಲಿ ಇದ್ದಂತಹ siddaramaiah ಈಗಿಲ್ಲ, ಫುಲ್ ಬದಲಾಗಿದ್ದಾರೆ. ವೀಕ್ ಆಗ್ಬಿಟ್ರಾ? ಭಾರಿ ಬದಲಾಗಿದ್ದಾರ CM siddaramaiah? CM Siddaramaiah ಅಂದ್ರೆ siddaramaiah ಅವರು ಸಿಎಂ ಆದ ಬಳಿಕ ಆಪ್ತರಿಂದಲೇ ಕಂಟಕಗಳು ಹೆಚ್ಚು ಆಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನೋಡ್ತಾ ಹೋಗೋಣ. siddaramaiah ಅವರ ಸರೌಂಡಿಂಗ್ ಹೇಗಿದೆ? ಒಂದು ದೊಡ್ಡ ಮಾತೇ ಇದೆ, ಸಹವಾಸ ದೋಷ ಅಂತ. siddaramaiah ಅವರಿಗೆ ಸುತ್ತಮುತ್ತ ಇರುವಂತವರ ಕಂಟಕವನ್ನ ತರ್ತಾ ಇದ್ದಾರಾ? siddaramaiah ಅವ್ರನ್ನ ಹೈಕಮಾಂಡ್ ಮುಂದೆ ವೀಕ್ ಮಾಡ್ತಾ ಇದ್ದಾರಾ? ಟಗರು ಗುಟುರು ಹಾಕೋದನ್ನ ಕಡಿಮೆ ಮಾಡ್ತಾ ಇದೆ, ಬರೀ ಎಡವಟ್ಟುಗಳಾಗ್ತಾ ಇದೆ. ಯಾಕೆ? 2 ವರ್ಷದಲ್ಲಾಗಿರುವಂತಹ ಎಡವಟ್ಟುಗಳು ಎಷ್ಟು ಗೊತ್ತಾ? ಅಂಡ್ ಯಾರ ಕಡೆಯಿಂದ ಗೊತ್ತಾ? ಹೆಸರು ಬರ್ತಾ ಇರೋದು ಎಲ್ಲಿ? ಕಪ್ಪು ಚುಕ್ಕೆ ಬರ್ತಾ ಇರೋದೆಲ್ಲಿ? CM siddaramaiah ಅವರ ಹೆಸರು. ಕಪ್ಪು ಚುಕ್ಕೆ ಬರ್ತಾ ಇರೋದು siddaramaiah ಅವರ ಹೆಸರಿಗೆ. ಹಾಗಾದ್ರೆ siddaramaiah ಅವರ ಹಾದಿ ತಪ್ಪಿಸ್ತಾ ಇದ್ದಾರಾ ಜೊತೆಯಲ್ಲಿ ಇದ್ಕೊಂಡೆ? siddaramaiah ಅವ್ರಿಗೆ ಈ ಒಂದು ಭೇದವನ್ನ ಭೇದಿಸಿ ಹೊರಬರೋಕ್ ಆಗ್ತಾ ಇಲ್ವಾ? ಹಳೆ siddaramaiah ಅವರು ತಮ್ಮ ವರ್ಷ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ರಾ? ಅವರ ಶಕ್ತಿ ಕುಗ್ತಾ ಇದ್ಯಾ? ಕಾರಣ ಸುತ್ತಮುತ್ತ ಇರೋರೇನಾ? 2 ವರ್ಷ ಬಹಳ ಅದ್ಭುತವಾಗಿ ನಡೆಸಿದೀವಿ, ಗ್ಯಾರಂಟಿಗಳು ಜನರ ಮನೆ ಬಾಗಿಲಿಗೆ ತಲುಪಿದೆ, ಜನ ನಮಗೆ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಮೊನ್ನೆ ಮೊನ್ನೆ ತಾನೇ rahul gandhi ಅವ್ರನ್ನೂ ಕರೆಸದಂತೆ ಖರ್ಗೆ ಅವ್ರನ್ನೂ ಕರೆಸಿ ಅದ್ಭುತವಾಗಿ ದೊಡ್ಡ ಸ್ಟೇಜ್ ಹಾಕಿ ಒಂದು ಕಾರ್ಯಕ್ರಮ ಮಾಡಿದ್ರು, 2 ವರ್ಷ ತುಂಬ್ತು ಅಂತ. ಬಟ್ 2 ವರ್ಷದಲ್ಲಾಗಿರುವಂತಹ ಅಭಿವೃದ್ಧಿ ಯೋಜನೆಗಳು ಎಷ್ಟು, siddaramaiah ಅವರ ಸರ್ಕಾರಕ್ಕೆ ಕೇಳಿ ಬಂದಂತಹ ಹೊಗಳಿಕೆಗಳು ಎಷ್ಟು ಮತ್ತು ಆದಂತಹ ಎಡವಟ್ಟುಗಳು ಎಷ್ಟು?
ಆದ ಎಲ್ಲ ಎಡವಟ್ಟುಗಳಿಗೆ ಈಗ ಮನೇಲಿ ಏನಾದ್ರೂ ಸಮಸ್ಯೆ ಆದ್ರೆ ಮನೆ ಯಜಮಾನನನ್ನೇ ತಾನೇ ದೂರೋದು. ಇಲ್ಲೂ ಕೂಡ ಹಂಗೆ ಆಗಿದೆ. siddaramaiah ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡವರು ಕೊಡ್ತಾ ಇರುವಂತಹ ಹೇಳಿಕೆಗಳು ಅಥವಾ ಮಾಡ್ತಾ ಇರುವ ಎಡವಟ್ಟು siddaramaiah ಅವರಿಗೆ ಕಪ್ಪು ಚುಕ್ಕಿಯನ್ನ ತರ್ತಾ ಇದೆ. 2 ವರ್ಷ ಅಥವಾ ಗ್ಯಾರಂಟಿ ಯೋಜನೆಗಳು ಇವೆಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಗ್ತಾ ಇದೆಯಾ? siddaramaiah ಅವರ ಹೆಸರಿಗೆ ಕಪ್ಪು ಚುಕ್ಕಿಯನ್ನ ಅಥವಾ ಮಸಿ ಬಳಿಯುವಂತಹ ಕೆಲಸ ಅವರ ಆಪ್ತರಿಂದಲೇ ಆಗ್ತಾ ಇದೆಯಾ? ಹೈಕಮಾಂಡ್ ಮುಂದೆ siddaramaiah ಅವರು ವೀಕ್ ಆಗೋಕೆ ಈಗ ನೋಡಿ ಹಲವಾರು ಹಲವಾರು ರೀಸನ್ಗಳನ್ನ ಕೊಡ್ಬೋದು. siddaramaiah ಅವರು ಹೈಕಮಾಂಡ್ ಮುಂದೆ ತಲೆ ಬಗ್ಗಿಸ್ತಾ ಇದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೇಗಿದ್ರು ಟಗರು ಅಂತ ಒಂದು ಬಿರುದನ್ನ ಪಡೆದುಕೊಂಡಿದ್ರು siddaramaiah. ಬಟ್ ಈಗೀಗ ವೀಕ್ ಆಗ್ತಾ ಇದ್ದಾರೆ. ಒಂದು ವಯಸ್ಸು ಅಂತ ಹೇಳಕ್ಕಾಗಲ್ಲ, ಅವರಲ್ಲಿ ಇನ್ನೂ ಕೂಡ ಚೈತನ್ಯ ಇದೆ. ಇನ್ನೂ ರಾಜ್ಯಾದ್ಯಂತ ಓಡಾಟವನ್ನ ಮಾಡಿ ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಆ ಹುಮ್ಮಸ್ ಇನ್ನೂ ಇದೆ, ಆ ಶಕ್ತಿ ಇನ್ನೂ ಇದೆ. ಬಟ್ ಸುತ್ತಮುತ್ತ ಇರುವಂಥವ್ರು ಒಂದ್ ರೀತಿ ನೆಗೆಟಿವ್ ಎನರ್ಜಿ ರೀತಿಯಲ್ಲಿ ಕೆಲಸ ಮಾಡ್ದಂಗೆ ಕಾಣಿಸ್ತಾ ಇದೆ. ಹೋದಲ್ಲಿ ಬಂದಲ್ಲಿ siddaramaiah ಅವರಿಗೆ ಪ್ರಶ್ನೆಗಳ ಸುರಿಮಳೆ, ಎಡವಟ್ಟುಗಳ ಪ್ರಶ್ನೆಗಳ ಸುರಿಮಳೆ ಆಗ್ತಾ ಇದೆ. ನಿನ್ನೆ ತನಕ ನೋಡೋದಾದ್ರೆ ಜಮೀರ್ ಅಹಮದ್ ಅವರ ಆಪ್ತರು ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ಆಗ್ತಾ ಇದೆ ಅಂತ siddaramaiah ಸರ್ಕಾರದ ಅಥವಾ siddaramaiah ಅವರ ಪಕ್ಷದ ಒಬ್ಬ ಸೀನಿಯರ್ ಲೀಡರೇ ಆರೋಪ ಮಾಡ್ತಾರೆ. ಒಂದು ವಾಲ್ಮೀಕಿ ಹಗರಣ, ಎರಡು, ಇಂಥದ್ದು ಎಷ್ಟು ಉದಾಹರಣೆಗಳು ಬೇಕು? ಓಕೆ, ನೋಡ್ತಾ ಹೋಗೋಣ. ಇಲ್ಲಿ ತನಕ 2 ವರ್ಷದಲ್ಲಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಎಡವಟ್ಟುಗಳು ಏನು, siddaramaiah ಅವ್ರನ್ನ ವೀಕ್ ಮಾಡ್ತಾ ಇರುವ ಅಂಶಗಳು ಏನು? ಒಂದು, BR Patil CM ಅವರ ಸಲಹೆಗಾರ, ಇವರೇ ಹೇಳ್ತಾರೆ ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ. siddaramaiah ಅವ್ರಿಗೆ ಮುಜುಗರ ಅಲ್ವಾ? ಇದನ್ನ ಯಾರೋ ವಿರೋಧ ಪಕ್ಷದ ನಾಯಕರು ಹೇಳಿದ್ರೆ ಅದೊಂದು ರೀತಿ, ಇವರೇ ಮಾತಾಡಿರುವ ಆಡಿಯೋ ವೈರಲ್ ಆಗಿದೆ, ಸರ್ಕಾರಕ್ಕೆ ಮುಜುಗರ ತರ್ತಾ ಇದೆ. ಸರ್ಕಾರಕ್ಕೆ ಮುಜುಗರ ಆದ್ರೆ ಆಡಳಿತ ಮಾಡ್ತಾ ಇರೋದು ಯಾರು? siddaramaiah ಸರ್ಕಾರ ಅಲ್ವಾ? siddaramaiah ಅವರ ಹೆಸರಿಗೆ ಸಹಜವಾಗಿ ಒಂದ್ ರೀತಿ ಕಪ್ಪು ಚುಕ್ಕೆ ಆದಂಗೆ. BR Patil Zameer Ahmed ಅವರ PA ಜೊತೆ ಮಾತಾಡಿರುವಂತಹ ಒಂದು ಆಡಿಯೋ ಹಲ್ಚಲ್ ಎಬ್ಬಿಸ್ತಾ ಇದೆ ರಾಜ್ಯಾದ್ಯಂತ. ಈಗ siddaramaiahಗೆ ವಿಪಕ್ಷಗಳು ಪಟ್ಟು ಹಿಡಿದು ಕೂತಿವೆ, ಜಮೀರ್ ಅಹಮದ್ ಅವ್ರನ್ನ ಈ ಕೂಡ್ಲೆ ನೀವು ಕೆಳಗಿಳಿಸ್ಬೇಕು, ರಾಜೀನಾಮೆಯನ್ನ ಪಡೆದುಕೊಳ್ಬೇಕು ಅಂತ. ಓಕೆ, siddaramaiah ಅವ್ರನ್ನ ವೀಕ್ ಮಾಡುವಂತಹ ಅಂಶಗಳು ಇಲ್ಲಿ ತನಕ ಯಾವ್ದ್ಯಾವ್ದಾಗಿದೆ ಅಂಡ್ ಅವರ ಆಪ್ತರಿಂದಲೇ ಯಾವ್ದ್ಯಾವ್ದು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿಎಂಗೆ ಸಪ್ತ ಸಂಕಷ್ಟ, ಆ 7 ಜನರಿಂದ ಸಂಕಷ್ಟ. ಆ 7 ಜನ ಕೂಡ siddaramaiah ಅವರ ಬಹಳ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತವ್ರೆ. ಮೊದಲನೇದು ಪಾಟೀಲ್ ಅವರು, ನಿನ್ನೆಯಿಂದ ಅವರ ಆಡಿಯೋ ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸ್ತಾ ಇದೆ. ಹಂಗ್ ನೋಡೋದಾದ್ರೆ siddaramaiah ಅವರ ಆಪ್ತರು ಯಾರು? ಜಮೀರ್ ಅಹಮದ್ ಖಾನ್.
ಇವ್ರಿಗೆ ಆರಂಭ ಸೀನಿಯರ್ ಲೀಡರ್ ಪಾಟೀಲ್ ಅವರು, ನೋ ಡೌಟ್ ಅದರಲ್ಲಿ. ಬಟ್ ಮಂತ್ರಿ ಸ್ಥಾನದ ನಿರೀಕ್ಷೆಯಲ್ಲಿ ಇದ್ರು ಸಿಗ್ಲಿಲ್ಲ. ಅದಕ್ಕೆ ಅಸಮಾಧಾನವನ್ನ ಸಿಕ್ಕಂತಹ ವಿಚಾರದಲ್ಲಿ ಬಳಸ್ತಾ ಇದ್ದಾರೆ. ಈಗ ಅವರಿಗೆ ಸಿಕ್ಕಿರೋ ವಿಚಾರ ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಓಕೆ, ಇದು ಪಾಟೀಲ್ ಅವರದ ಆದ ನೆಕ್ಸ್ಟ್ what next, ಮುಂದಕ್ಕೆ ಯಾರ್ಯಾರು ಅಂತ ನೋಡ್ತಾ ಹೋಗೋಣ. siddaramaiah ಅವರು ಹೈಕಮಾಂಡ್ ಮುಂದೆ ಹೋಗ್ತಾ ಇದ್ದಾರೆ ಅಂದ್ರೆ ಏನಾದ್ರೂ ಒಂದು ಅಂಶವನ್ನ ಪ್ರಸ್ತಾಪ ಮಾಡಿದ್ರೆ ಅದನ್ನ ಜಯಿಸ್ಕೊಂಡು ಬರ್ತಾ ಇದ್ರು, ಎಸ್ ಅಂತ ಅಂದಿಸ್ಕೊಂಡು ಒಂದು ಹೇಳಿಸ್ಕೊಂಡೇ ಬರ್ತಾ ಇದ್ರು. ಬಟ್ ಈಗ ಹಾಗ ಆಗ್ತಾ ಇಲ್ಲ. siddaramaiah ಒಂಥರ ವೀಕ್ ಆಗ್ಬಿಟ್ಟಿದ್ದಾರೆ. ಕಾರಣ ಅವರ ಸುತ್ತಮುತ್ತವರು ಇರುವಂತಹವರು ಎಡವಟ್ಟು ಮಾಡ್ತಾ ಇದ್ದಾರೆ ಅಂತ. ಇನ್ನು ಬಸವರಾಜ್ ರಾಯರೆಡ್ಡಿ ಸಿಎಂ ಅವರ ಆರ್ಥಿಕ ಸಲಹೆಗಾರ ಕೊಡ್ತಾ ಇರುವಂತಹ ಹೇಳಿಕೆಗಳು siddaramaiah ಅವ್ರನ್ನ ವೀಕ್ ಮಾಡ್ತಾ ಇದೆ ಅಂತ. ಗ್ಯಾರಂಟಿ ಯೋಜನೆ ನಿಲ್ಲಿಸುವಂತಹ ಬಗ್ಗೆ ಇವರೇ ಹೇಳಿಕೆ ಕೊಟ್ಟಿದ್ರು. ಅಂದ್ರೆ ಬೊಕ್ಕಸಕ್ಕೆ ಭಾರಿ ಪ್ರಮಾಣದಲ್ಲಿ ಹೊಡೆತವನ್ನ ಕೊಟ್ಟಿದೆ ಅಂತ ಹೇಳಿದ್ರು. ಅದೇ ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ, ಜನ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1 ಅನ್ನುವಂತಹ ಮಾತನ್ನ ಆಡಳಿತ ಪಕ್ಷದಲ್ಲಿ ಇಟ್ಕೊಂಡೇ ಹೇಳಿದ್ರು ಬಸವರಾಜ ರಾಯರೆಡ್ಡಿ ಅವರು. siddaramaiah ಅವರಿಗೆ ಅದೊಂದು ರೀತಿ ಮಂಕ್ ಮಾಡ್ದಂಗಲ್ವಾ ಅದು? ಸಚಿವ ಸ್ಥಾನಕ್ಕಾಗಿ ನೇರ ನೇರವಾಗಿ ಮಾತು. ಓಕೆ, ಸಚಿವ ಸ್ಥಾನವನ್ನ ಕೇಳ್ತಾರೆ, ಅವ್ರಿಗೂ ಆಸೆ ಇರುತ್ತೆ, ಅಧಿಕಾರವನ್ನ ಅನುಭವಿಸ್ಬೇಕು, ಇವೆಲ್ಲವೂ ಓಕೆ. ಬಟ್ ಕಾಂಗ್ರೆಸ್ ಸರ್ಕಾರದ ಶಕ್ತಿ ಅಂತೆಲ್ಲ ಗುರುತಿಸ್ಕೊಂಡಿದ್ದ ಗ್ಯಾರಂಟಿ ಬಗ್ಗೆ ಬಾಯಿ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಡ್ತಾ ಇದ್ರು, ಬೊಕ್ಕಸಕ್ಕೆ ಅದು ಹೊರೆ ಅಂತ ಹೇಳ್ತಾ ಇದ್ರು ಬಸವರಾಜ ರಾಯರೆಡ್ಡಿ. ಇವ್ರು ಯಾರು ಅಂದ್ರೆ ಸಿಎಂ ಅವರ ಆರ್ಥಿಕ ಸಲಹೆಗಾರ ಮತ್ತು ಸಿಎಂ ಬಣ್ಣದಲ್ಲಿ ಬಹಳ ಆಪ್ತ ಬಣ್ಣದಲ್ಲಿ ಗುರುತಿಸ್ಕೊಂಡಂತವ್ರು. ಇನ್ನು ಜಮೀರ್ ಅಹಮದ್ ಇವ್ರ ಬಗ್ಗೆ ಹೇಳದೆ ಬೇಡ. siddaramaiah ಅವರು ಅಂದ್ರೆ ಬಾರಿ ಜೀವ ಬಿಡ್ತಾರೆ. ಆದ್ರೆ ಇವ್ರು ಕೊಡ್ತಾ ಇರೋ ಸ್ಟೇಟ್ಮೆಂಟ್ಗಳು siddaramaiah ಅವರಿಗೆ ಒಂದ್ ರೀತಿ ಮುಜುಗರವನ್ನ ತರ್ತಾ ಇದೆ. ಈಗ ನೋಡೋದಾದ್ರೆ ವಕ್ಫ್ ಇಲಾಖೆ ವಿಚಾರದಲ್ಲಿ ವಿವಾದದ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅದು ಮುಗ್ದೋಯ್ತು ಬಿಡಿ. ಈಗ ವಸತಿ ಇಲಾಖೆಯನ್ನ ಹ್ಯಾಂಡಲ್ ಮಾಡ್ತಾ ಇರೋದು ಇದೇ ಜಮೀರ್ ಅಹಮದ್ ಅವರು. ಅಂಡ್ ಕಾಲಿಯಾ ವಿವಾದವನ್ನ ಜಮೀರ್ ಅಹಮದ್ ಅವರು ಹುಟ್ಟಾಕಿದ್ರು. ಅವರಿಗೆ ಅವ್ರೇನ್ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ, ಬರೀ ಎಡವಟ್ಟುಗಳ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಸ್ಪೀಕರ್ ಜಿ ವಿವಾದವನ್ನ ಇದೇ ಜಮೀರ್ ಅಹಮದ್ ಖಾನ್ ಅವರು ಸೃಷ್ಟಿ ಮಾಡಿದ್ರು. ಒಂದ ಎರಡ ಇವರ ಸ್ಟೇಟ್ಮೆಂಟ್ಗಳು, ಇವ್ರ ಬಾಯಿಂದ ಬಂದಂತಹ ಮುತ್ತುಗಳು, ಪದೇ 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 ವಿವಾದಾತ್ಮಕ ಹೇಳಿಕೆಯಿಂದಲೇ ಸುದ್ದಿ ಆಗ್ತಾ ಇದ್ದಾರೆ ಜಮೀರ್ ಅಹಮದ್. ಇದೀಗ ಇವರ ಇಲಾಖೆಯಲ್ಲೇ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದೆ, ಇವರ ರಾಜೀನಾಮೆಯನ್ನ ಕೊಡ್ಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದು ಕೂತಿವೆ. ರಾಜೀನಾಮೆ ಕೊಡ್ತಾರಾ? ಓಕೆ. ಏನು ಸಿಎಂ ಅವರ ರಾಜಕೀಯ ಕಾರ್ಯದರ್ಶಿ ಗೋವಿಂದ ರಾಜ್ ಅವರು, ಇವ್ರಿಗಿಲ್ಲ ಬಿಡಿ ರಾಜಕೀಯ ಕಾರ್ಯದರ್ಶಿಯಾಗಿ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ದುರ್ಘಟನೆಯ ರೂವಾರಿಯೇ ಇವರು. ಸರ್ ಏನಾದ್ರೂ ಮಾಡಿ ಇವತ್ತೇ ಕಾರ್ಯಕ್ರಮ ಮಾಡ್ಬಿಡ್ಬೇಕು ಸರ್ ಅಂತ siddaramaiah ಅವ್ರನ್ನ ಟ್ರ್ಯಾಕ್ ತಪ್ಪಿಸಿದ್ದೇ ಇವರು. ಆಗಿದ್ದ ಅನಾಹುತ ಚಿಕ್ಕ ಪುಟ್ಟದ, ದೊಡ್ಡ ಮಟ್ಟದಲ್ಲಿ ಅನಾಹುತ ಆಯ್ತು. 11 ಜನ ಸಾವನ್ನಪ್ಪಿದ್ರು ಕಾಲ್ತುಳಿತದಲ್ಲಿ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ದುರ್ಘಟನೆಯ ರೂವಾರಿಯೇ ಈ ಗೋವಿಂದರಾಜ್ ಅವರು. ಇವ್ರನ್ನ ಮುಲಾಜಿಲ್ದೆ ಕೈ ಬಿಟ್ರು ಬಿಡಿ siddaramaiah ಅವರು. ಬಟ್ ಇದೇ ಗೋವಿಂದರಾಜ್ ಅವರ ವಿಚಾರ ನೋಡೋದಾದ್ರೆ ಹಿಂದೆ ಒಂದ್ಸಲ ಇಡೀ ರೈಡ್ ಆಗಿತ್ತು. ಆಗ ಅವ್ರ ಮನೇಲಿ ಒಂದು ಬುಕ್ ಕೂಡ ಸಿಕ್ಕಿತ್ತು, ಯಾವ್ದು SKN Rajanna ಅವ್ರದ್ದು ನೋಡೋಣ. ಗೋವಿಂದರಾಜ್ ಅವ್ರದ್ದು ಇನ್ನೊಂದು ಅಂಶ ಹೇಳೋದಾದ್ರೆ, ಆ ಡೈರಿಯಲ್ಲಿ siddaramaiah ಅವರ ಹೆಸರು ಪ್ರಸ್ತಾಪ ಮಾಡಿದ್ರು. ಅಲ್ಲೂ siddaramaiah ಮುಜುಗರ, ಈಗಲೂ ಕೂಡ ಮುಜುಗರ. ಇನ್ನು KN Rajanna ವಿಧಾನಸೌಧದಲ್ಲೇ ಹನಿ ಟ್ರ್ಯಾಪ್ ಬಗ್ಗೆ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ರು. ಸಚಿವರು, ಹಂಗ್ ನೋಡೋದಾದ್ರೆ ಇವರು ಸಹಕಾರ ಸಚಿವರು. ಇನ್ನು ವಿಧಾನಸೌಧದಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ರು. ಹೋಗಿ ಬಂದು siddaramaiah ಅಂದ್ರೆ ಈಗ ಸಿಎಂ ಬದಲಾವಣೆಯ ವಿಚಾರಕ್ಕೆ ಚರ್ಚೆ ಮಾಡ್ತಾ ಇದ್ರು. ಪದೇ ಪದೇ ಸಿಎಂ ಬದಲಾವಣೆಯ ಮಾತುಗಳನ್ನ ಆಡ್ತಾ ಇದ್ರು. ಇವರು ಕೂಡ ಪಕ್ಷಕ್ಕೆ ಮುಜುಗರ ತರಿಸುವಂತಹ ಹೇಳಿಕೆಗಳನ್ನ ಬಹಳ ಜಾಸ್ತಿನೇ ಕೊಟ್ಟಿದ್ರು. ಕಳೆದ 1.5-2 ತಿಂಗಳಲ್ಲಂತೂ ಇವ್ರದೇ ಸುದ್ದಿ. ವಿಧಾನಸೌಧದಲ್ಲಿ ನಿಂತ್ಕೊಂಡು ಅವರದ್ದೇ ಪಕ್ಷದಲ್ಲಿರುವಂತವ್ರನ್ನ ಹೆಸರು ಹೇಳದೆ ಟಾರ್ಗೆಟ್ ಮಾಡಿದ್ರು. ಇನ್ನು ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಮೂಡಾ ಕೇಸ್ ಹೆಲಿಕಾಪ್ಟರ್ನಲ್ಲಿ ದಾಖಲೆಯನ್ನು ತಂದಂತಹ ಆರೋಪ. ಮೂಡಾ ಕೇಸ್ siddaramaiah ಅವರ ಕರುಳಿಗೆ ಸುತ್ತಾಕೋಬಿಟ್ಟಿತ್ತು ಅವರ ಕುಟುಂಬಕ್ಕೆ. ಹೆಲಿಕಾಪ್ಟರ್ನಲ್ಲಿ ದಾಖಲೆ ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಟಾಂಗ್ ಕೊಡುವಂತಹ ರೀತಿಯಲ್ಲಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಮೂಡಾ ಕೇಸ್ನಲ್ಲಿ ಹೆಲಿಕಾಪ್ಟರ್ನಲ್ಲಿ ದಾಖಲೆಯನ್ನ ತಂದಿದ್ದಾರೆ ಅನ್ನುವಂತಹ ಆರೋಪ. ಅಂಡ್ ಇವರೆಲ್ಲರೂ ಕೂಡ siddaramaiah ಅವರ ಪರವಾಗಿದ್ದಾರೆ ಅನ್ನುವಂಥದ್ದೊಂದು ಹೊರತುಪಡಿಸ್ಬಿಟ್ರೆ, ಅದನ್ನ ಪಕ್ಕಕ್ಕಿಟ್ರೆ, ಇವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಎಲ್ಲವೂ siddaramaiah ಅವರಿಗೆ ಡ್ಯಾಮೇಜ್ ಮಾಡೋ ಸ್ಟೇಟ್ಮೆಂಟ್ಗಳನ್ನೇ ಕೊಟ್ಟಿರೋದು. ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಕೂಡ ಹೌದು, ಇವರ ಸ್ಟೇಟ್ಮೆಂಟ್ ಕೂಡ siddaramaiah ಅವರಿಗೆ ಮುಜುಗರ ತಂದಿತ್ತು. ಇನ್ನು ನಾಗೇಂದ್ರ ಮಾಜಿ ಸಚಿವರು ಈಗಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇದೇ ವಾಲ್ಮೀಕಿ ಇಲಾಖೆಯಲ್ಲಿ ಅಥವಾ ಹಗರಣ ನಡೆದಿದೆ ಈ ನಿಗಮದಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡೋ ದೃಷ್ಟಿಯಿಂದ ಅವರ ರಾಜೀನಾಮೆಯನ್ನ ಪಡೆದುಕೊಂಡಿದ್ರು. ಇದೀಗ ಜೈಲು ಪಾಲು ಕೂಡ ಆಗಿದ್ದಾರೆ ನಾಗೇಂದ್ರ ಅವರು. ಹಾಗೆ ನೋಡೋದಾದ್ರೆ DK Shivakumar ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಂತವ್ರು ಹೆಚ್ಚಿನದಾಗಿ. ವಾಲ್ಮೀಕಿ ಇಲಾಖೆ ವಂಚನೆ ಕೇಸ್ನ ಆರೋಪಿ ಕೂಡ ನಾಗೇಂದ್ರ ಅವರು. ಬಟ್ ಈಗ ಸರ್ಕಾರವನ್ನ ನಡೆಸ್ತಾ ಇರುವಂತದ್ದು ರಾಜ್ಯದ CM siddaramaiah ಅಲ್ವಾ? ಆಡಳಿತ ಪಕ್ಷದಲ್ಲಿ ಏನೇ ಆದ್ರೂ ಕೂಡ, ಒಳ್ಳೇದಾದ್ರೂ ಕೂಡ siddaramaiah ಅವರಿಗೆ ಕ್ರೆಡಿಟ್ ಹೋಗುತ್ತೆ. ಈ ರೀತಿಯ ಸಚಿವರುಗಳು ಶಾಸಕರುಗಳು ಬಾಯಿಗೆ ಬಂದಂತಹ ಹೇಳಿಕೆ ಕೊಟ್ಟರು ಕೂಡ ಅದನ್ನ ಆ ಕ್ರೆಡಿಟ್ ಅನ್ನು siddaramaiah ಅವರೇ ತಗೊಳ್ಬೇಕು. ವಾಲ್ಮೀಕಿ ಇಲಾಖೆ ವಂಚನೆ ಕೇಸ್ನ ಆರೋಪಿ ವಾಲ್ಮೀಕಿ ಹಗರಣದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಗುಳುಂ ಮಾಡಿ ಅದನ್ನ MP ಎಲೆಕ್ಷನ್ಗೆ ಬಳಸ್ಕೊಂಡಿದ್ದಾರೆ. ಬೇಕಾದಷ್ಟು ಜನರ ಆ ಒಂದು ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿದೆ. ಇಂತಹ ಎರಡೇ ಎರಡು ವರ್ಷದಲ್ಲಿ ಇಷ್ಟು ಆರೋಪಗಳು ಕೇಳಿ ಬಂದಿದ್ದು siddaramaiah ಅವರ ಸರ್ಕಾರದ ಮೇಲೆ. ಇದೊಂದು ರೀತಿ ಬಹಳ ಸ್ಟ್ರಾಂಗ್ ಆಗಿ ಅಂಡ್ ಸ್ಟ್ರೈಟ್ ಆಗಿ ಆಡಳಿತವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದ siddaramaiah ಅವರಿಗೆ ಬಹಳ ಮುಜುಗರ ತಂದಂತಹ ಪ್ರಸಂಗಗಳು ಇವೆಲ್ಲವೂ ಕೂಡ. ಅದಕ್ಕೆ ಹೇಳಿದ್ದು ಸಹವಾಸ ದೋಷ, ಸುತ್ತಲೂ ಇದ್ದಂಥವ್ರು ಒಂದು ಗುಡ್ ವೈಬ್ಸ್ ನ ಕೊಡ್ತಾನೆ ಇಲ್ಲ siddaramaiah ಅವ್ರಿಗೆ. ಒಂದು ರೀತಿ siddaramaiah ಅವರ ಕೈ ಕಟ್ಟಾಕ್ದಂಗ ಆಗ್ತಾ ಇದೆ. ಇದ್ಯಾವ್ದ್ರ ಅರಿವು ಅವರಿಗೆ ಬರ್ತಾ ಇಲ್ವಾ? We don't know. Zameer Ahmed Khan ಆಗಿರ್ಬೋದು, BR Patil ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಎಲ್ಲರೂ ಕೂಡ, ಬಸವರಾಜ ರಾಯರೆಡ್ಡಿ CM ಆರ್ಥಿಕ ಸಲಹೆಗಾರರು ಹೋಗಿ ಬಂದು ಹೇಳಿದ್ನಲ್ಲ, ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರದ ಒಂದು ಪ್ರೈಡ್ ಅದು, ಅದ್ರ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ರು. ಅಂಡ್ ಅದೇನ್ ಬಾಯಿ ತಪ್ಪು ಹೇಳಿದ್ರು ಏನೋ ಗೊತ್ತಿಲ್ಲ, ಆರ್ಥಿಕ ಸಲಹೆಗಾರರು ಬೇರೆ ಸಿಎಂಗೆ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1 ಅನ್ನೋ ಸ್ಟೇಟ್ಮೆಂಟ್ ಅನ್ನ ಬೇರೆ ಕೊಟ್ಟಿದ್ರು.
ಸಚಿವ ಸ್ಥಾನಕ್ಕಾಗಿ ನೇರವಾಗಿ ವಾಗ್ವಾದವನ್ನು ನಡೆಸಿದ್ರು, ಅದೆಲ್ಲವೂ ಫೈನ್. ಬಟ್ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಂಬರ್ 1 ಅನ್ನೋ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು siddaramaiah ಅವರಿಗೆ ಮುಜುಗರ ತರಿಸಿದ್ರು. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. Good morning Maruti. ಈ siddaramaiah ಅವರ ಸರೌಂಡಿಂಗ್ ಬಗ್ಗೆ, DK Shivakumar ಅವರ ಸರೌಂಡಿಂಗ್ ಬಗ್ಗೆ ಇತ್ತೀಚೆಗೆ ನಾವು ಮಾತಾಡಿದ್ವಿ. ಇದೊಂದು ರೀತಿ ಸಹವಾಸ ದೋಷದಿಂದ siddaramaiah ಅವರ ಕೈ ಕಟ್ಟಾಕ್ದಂಗ ಆಗ್ತಾ ಇದೆಯಾ ಅಂತ, ಸುತ್ತಮುತ್ತ ಇರೋರು ಮಾಡ್ತಾ ಇರೋ ಎಡವಟ್ಟು siddaramaiah ಅವರಿಗೆ ಒಂದ್ ರೀತಿ ಕಪ್ಚುಕ್ಕೆ ತರ್ತಾ ಇದೆ ಅಂತ ಏನ್ ಹೇಳ್ತೀರಿ?
ವಿದ್ಯಾ, ರಾಜ್ಯ ರಾಜಕಾರಣದಲ್ಲಿ siddaramaiah ಮತ್ತೆ ದೇವೇಗೌಡರು ಹಾಗೂ ಯಡಿಯೂರಪ್ಪ ಬಹಳಷ್ಟು ಅನುಭವ ಇರುವಂತಹ ರಾಜಕಾರಣಿಗಳು. ಇದನ್ನ ನಾವು ಹಿಂದೆನೂ ಕೂಡ ಚರ್ಚೆ ಮಾಡಿದ್ವಿ. ಈ ಮೂವರ ರಾಜಕೀಯ ಜೀವನದಲ್ಲಿ ಕೆಲವೊಂದಷ್ಟು ಎಡವಟ್ಟುಗಳಾಗೋದಕ್ಕೆ ಅವರ ಸರ್ಕಾರದಲ್ಲಿದ್ದಂತಹ ನಾಯಕರುಗಳೇ ಕಾರಣ ಅನ್ನುವಂಥದ್ದು ಬಹಳಷ್ಟು ಬಾರಿ ಹಲವು ಬಾರಿ ಚರ್ಚೆಗೆ ಬಂದಿದೆ. ಈಗ ಆ ಸರದಿಯಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ siddaramaiah ಅವರು ಕೂಡ ಇದ್ದಾರೆ ಅನ್ನುವಂತ ಒಂದು ಚರ್ಚೆ ಅವರ ಆಪ್ತ ವಲಯದಲ್ಲಿ ಆಗ್ತಾ ಇರುವಂತದ್ದು. 2013ರಲ್ಲಿದ್ದಂತಹ siddaramaiah ಅವರ ಗಟ್ಟಿತನ 2023ರಲ್ಲಿ siddaramaiah ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಬಳಿಕ ಇಲ್ಲ ಅನ್ನುವಂತಹ ಒಂದು ಚರ್ಚೆಗಳು ಆರಂಭ ಆಗಿದ್ದವು. ಕಾರಣ ಏನಂತ ಹೇಳಿದ್ರೆ, siddaramaiah ಅವರು ಮಾಡಿದಂತಹ ತಪ್ಪುಗಳಿಂದ ಹೆಚ್ಚು ಸುದ್ದಿ ಆಗಿದ್ದಕ್ಕಿಂತಲೂ ಕೂಡ ತಮ್ಮ ಆಪ್ತರು ಮಾಡಿದಂತಹ ಎಡವಟ್ಟುಗಳಿಂದ, ಅವರ ನಿರ್ಧಾರಗಳಿಂದಲೇ ಪದೇ ಪದೇ siddaramaiah ಅವರು ವಿಪಕ್ಷಗಳಿಗೆ ಆಹಾರ ಆಗ್ತಾ ಇರುವಂತದ್ದು. ಈಗ ನಿನ್ನೆ ಬಂದಂತಹ ಈ ಆಡಿಯೋ ಪ್ರಕರಣ ಆಗಿರ್ಬೋದು, ಇಂತಹ ಆಡಿಯೋಗಳು ಬರ್ಬೇಕು. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಸರ್ಕಾರ ನಡೆಸ್ತಾ ಇರುವಂತವ್ರು ಯಾವ ರೀತಿಯಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ, ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಅದರಲ್ಲೂ ಸ್ವಪಕ್ಷದಲ್ಲಿರುವಂತಹ ಒಬ್ಬ ಹಿರಿಯ ಸಚಿವ ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆ ಕೊಡುವಂತದ್ದು ಸಹಜವಾಗಿ ಈ ಸರ್ಕಾರ ಯಾವ ದಾರಿಯಲ್ಲಿ ನಡೀತಾ ಇದೆ, ಈ ಸರ್ಕಾರದ ಬಗ್ಗೆ ಯಾವ ರೀತಿಯಾದಂತಹ ಒಳಗೊಳಗೆ ಏನೆಲ್ಲ ಆಗ್ತಿದೆ ಅನ್ನುವಂಥದ್ದು ಜನರಿಗೂ ಕೂಡ ಗೊತ್ತಾಗ್ಬೇಕು. ಹೀಗಾಗಿ BR Patil ಮಾಡಿದ್ದು ತಪ್ಪು ಅಂತಲ್ಲ, ಆದ್ರೆ ಒಬ್ಬ ಹಿರಿಯ ಶಾಸಕ ಈ ರೀತಿಯಾಗಿ ಇದು ಎರಡನೇ ಬಾರಿಗೆ ಈ ರೀತಿಯಾಗಿ ಬಹಿರಂಗವಾಗಿ ಈ ಹೇಳಿಕೆ ಕೊಟ್ಟಿರುವಂತದ್ದು ಸಹಜವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಅದರಲ್ಲೂ siddaramaiah ಮತ್ತೆ DK Shivakumar ಅವರಿಗೆ ಬಹಳಷ್ಟು ಮುಜುಗರ ಆಗಿರುವಂತದ್ದು ನಿಜ. ಆದ್ರೆ ಕಳೆದ 2 ವರ್ಷಗಳ ಅವಧಿಯ ನಾವು ಆಡಳಿತ ನೋಡಿದಾಗ ಮಾಡಿದಂತಹ ಗ್ಯಾರಂಟಿಗಳಿಂದ ಹೆಚ್ಚು ಹೆಸರು ಬಂದಕ್ಕಿಂತಲೂ ಕೂಡ siddaramaiah ಅವರ ಸರ್ಕಾರದಲ್ಲಿ ಹಲವು ಸಚಿವರುಗಳು ಕಟ್ಕೊಂಡಂತಹ ಆರೋಪಗಳು, ಹಲವು ಸಚಿವರುಗಳ ವಿರುದ್ಧ ಕೇಳಿಬಂದಂತಹ ಆರೋಪಗಳು ಹಾಗೂ ಹಲವು ನಾಯಕರು ಕೊಟ್ಟಂತಹ ಕಾಂಟ್ರವರ್ಸಿ ಹೇಳಿಕೆಗಳಿಂದಲೇ ಪದೇ ಪದೇ siddaramaiah ಮತ್ತೆ DK Shivakumar ಹಾಗೂ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಚರ್ಚೆ ಆಗ್ತಾ ಇದೆ. siddaramaiah ಅವರ ವಿಚಾರದಲ್ಲಿ ಮೂಡ ಪ್ರಕರಣ ತೆಗೆದುಕೊಳ್ಬಹುದು. ಮೂಡಾದಲ್ಲಿ ಪಡ್ಕೊಂಡಂತಹ ನಿವೇಶನಗಳ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥದ್ದು ಜಗಜ್ಜಾಹೀರಾಗಿರುವಂತಹ ಒಂದು ವಿಚಾರ. ಅವರ ಆಪ್ತರಲ್ಲಿ ಗುರುತಿಸಿಕೊಂಡಿರುವಂತಹ ಬೈರತಿ ಸುರೇಶ್ ಅವರೇ ಮಾಡಿದಂತಹ ಒಂದು ಎಡವಟ್ಟಿನ ಕೆಲಸದಿಂದಾಗಿ ಇಡೀ siddaramaiah ಅವರ 40 ವರ್ಷಗಳ ರಾಜಕೀಯ ಜೀವನವನ್ನ ರಾಜ್ಯದ ಜನರ ಮುಂದೆ ವಿಪಕ್ಷಗಳು ಹರಾಜಾಕಿದ್ವು. siddaramaiah ಅವರಿಗೆ ಇವತ್ತು ಕೂಡ ಆ ಒಂದು ಕಳಂಕ ಅಂಟುಕೊಂಡಿದೆ. ಅದೇ ರೀತಿ ಬಸವರಾಜ ರಾಯರೆಡ್ಡಿ ಅವರು siddaramaiah ಅವರ ಆರ್ಥಿಕ ಸಲಹೆಗಾರರಾಗಿದ್ದುಕೊಂಡು ಗ್ಯಾರಂಟಿಗಳ ಬಗ್ಗೆ ಪದೇ ಪದೇ ಕೊಡುವಂತಹ ಕಾಂಟ್ರವರ್ಸಿ ಹೇಳಿಕೆಗಳಾಗಿರ್ಬೋದು, ಜೊತೆಗೆ ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಹಾಗೂ ವಿಧಾನಸೌಧದಲ್ಲಿ ನಡೆದಂತಹ ಕಾರ್ಯಕ್ರಮದಿಂದಾಗಿ ಸರ್ಕಾರಕ್ಕೆ 2 ವರ್ಷ ತುಂಬದಂತಹ ಒಂದು ಬೆನ್ನಲ್ಲೇ ಯಾವ ರೀತಿಯಾಗಿ ಆ ನಡೆದಂತಹ ಒಂದು ದುರ್ಘಟನೆ ಯಾವ ರೀತಿಯಾಗಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂತು, ಗೋವಿಂದರಾಜು ಅದರ ಹಿಂದೆ ಗೋವಿಂದರಾಜು ಸೇರಿದಂತೆ ಹಲವು ನಾಯಕರುಗಳಿದ್ದಾರೆ. ಅಂದ್ರೆ siddaramaiah ಮಾಡಿದಂತಹ ಒಳ್ಳೆ ಕೆಲಸಗಳಿಂದ ಅವ್ರಿಗೆ ಬಂದಂತಹ ಕ್ರೆಡಿಟ್ಗಿಂತಲೂ ಕೂಡ ಈ ಅವರ ಸುತ್ತಲೂ ಇರುವಂತಹ ಸರ್ಕಲ್ ಅಲ್ಲಿ ಕೊಟ್ಟಂತಹ ಹೇಳಿಕೆಗಳು, ಸಜೆಷನ್ಗಳು ಹಾಗೂ ಅವ್ರು ತೆಗೆದುಕೊಂಡಂತಹ ನಿರ್ಧಾರಗಳಿಂದಾಗಿ siddaramaiah ಮತ್ತೆ DK Shivakumar ಅವ್ರಿಗೆ ಪದೇ ಪದೇ ಹೆಚ್ಚು ಕಾಂಟ್ರವರ್ಸಿಗಳು ಬರ್ತಾ ಇರುವಂತದ್ದು, ಹೆಚ್ಚು ಡ್ಯಾಮೇಜ್ ಆಗ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನಗಳಲ್ಲಾದ್ರೂ ಕೂಡ siddaramaiah ಇವರೆಲ್ಲರನ್ನು ಕೂಡ ದೂರ ಇಟ್ಟು ಆಡಳಿತವನ್ನ ನಡೆಸ್ತಾರ? 2013ರಲ್ಲಿದ್ದಂತಹ siddaramaiah ಮತ್ತೆ ಆ ರೀತಿಯಾಗಿ ಸ್ಟ್ರಾಂಗ್ ಆಗ್ತಾರ? ಇಲ್ಲವೇ ಈಗ ಏನು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ 2013ರಲ್ಲಿದ್ದಂತಹ siddaramaiah ಅಷ್ಟು ಸ್ಟ್ರಾಂಗ್ ಆಗಿ ಇವತ್ತು ಯಾವುದೇ ವಿಷಯಗಳನ್ನ ಹೇಳೋದಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾಗಿ ಆಗೋದಕ್ಕೂ ಕೂಡ ಕಾರಣ ಅವ್ರ ಸುತ್ತಲೂ ಇರುವಂತಹ ಒಂದು ಸರ್ಕಲ್ ಅನ್ನುವಂತ ಒಂದು ಚರ್ಚೆ ಆರಂಭ ಆಗಿದೆ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಮಾರುತಿ.